ಸಿಕ್ಕಾಪಟ್ಟೆ ಹೊಟ್ಟೆ ಭಾಗ ಮುಂದೆ ಬಂದಿದೆ, ಜೋತು ಬಿದ್ದಿದೆ, ತೋಳು ತೊಡೆಯ ಭಾಗ, ಸೊಂಟದಲ್ಲಿ ಬೊಜ್ಜು ಹೆಚ್ಚಾಗ್ತಿದೆ ಅಂದರೆ ತುಂಬ ಸಣ್ಣ ಆಗಲಿಕ್ಕೆ ಇವತ್ತಿನ ಸಿಂಪಲ್ ರೆಮಿಡಿ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಈ ಒಂದು ಚಿಕ್ಕ ಕೆಲಸವನ್ನು ಮರೀದೇನೆ ನೀವು ಮಾಡ್ತಾ ಬಂದರೆ ಸಾಕು, ಆರಾಮಾಗಿ ದೇಹದ ತೂಕವನ್ನು ಹತ್ತರಿಂದ ಹದಿನೈದು ಕೆ ಜಿಯಷ್ಟು ನಿಮ್ಮ ದೇಹದ ತೂಕವನ್ನು ನೀವು ಒಂದೇ ಒಂದು ವಾರದಲ್ಲಿ ಆರಾಮಾಗಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇವತ್ತಿನ ಸಿಂಪಲ್ ಟಿಪ್ಸು ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಸಿಕ್ಕಾಪಟ್ಟೆ ನಾವು ಡಯಟನ್ನು ಮಾಡಬೇಕಾಗತ್ತೆ, ಆಹಾರವನ್ನು ಬಿಡಬೇಕಾಗತ್ತೆ, ಅಥವಾ ನಮಗೆ ಇಷ್ಟವಾದಂಥ ಪದಾರ್ಥಗಳನ್ನು ತಿನ್ನೋದಕ್ಕಾಗೋದಿಲ್ಲ. ಖಂಡಿತವಾಗ್ಲೂ ಆ ರೀತಿ ಏನಿಲ್ಲ, ನಿಮಗೆ ಬೇಕಾಗಿರುವಂಥ ಊಟವನ್ನು ಹೊಟ್ಟೆ ತುಂಬ ತಿನ್ನಿ, ಆದರೆ ಲಿಮಿಟಲ್ಲಿ ತಿಂದು ಹೆಚ್ಚು ಎಕ್ಸಸೈಸ್ಗಳನ್ನು ಮಾಡುವಂಥ ಅವಶ್ಯಕತೆ ಕೂಡ ಇಲ್ಲ. ಈ ಒಂದು ಚಿಕ್ಕ ಕೆಲಸವನ್ನು ಪ್ರತಿದಿನ ಮಾಡ್ತಾ ಬಂದರೆ ಸಾಕು, ಆರಾಮಾಗಿ ದೇಹದ ತೂಕವನ್ನು ನೀವು ಮಂಜಿನಂತೆ ಕರಗಿಸ್ಕೊಳ್ಳೋದಕ್ಕೆ ಇವತ್ತಿನ ಮನೆ ಮದ್ದು ತುಂಬಾ ಹೆಲ್ಪ್ ಆಗುತ್ತೆ. ಈ ರೀತಿ ವಿಡಿಯೋಗಳಿಗಾಗಿ ನೀವು ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ನೋಡಿ, ತುಂಬಾ ಸಿಂಪಲ್ ಆಗಿರೋವಂಥ ಟಿಪ್ಸನ್ನು ಹೇಳ್ತೀನಿ. ಇದಕ್ಕೆ ಮೊದಲನೇದಾಗಿ ಬೇಕಾಗಿರೋವಂಥದ್ದು ಮೇನ್ ಪದಾರ್ಥ ಅಥವಾ ಇಂಗ್ರೀಡಿಯೆಂಟ್ ಅಂದರೆ ಅದು ಬೆಟ್ಟದ ನಲ್ಲಿಕಾಯಿ. ಹೌದು ಸ್ನೇಹಿತರೆ, ನಾವು ಬರೀ ಬೆಟ್ಟದ ನಲ್ಲಿಕಾಯಿ ಜ್ಯೂಸ್ ಕುಡಿಯೋದು ಅಥವಾ ಅದನ್ನು ಒಂದನ್ನು ಅಗಿದು ನುಂಗೋದ್ರಿಂದನೂ ಕೂಡ ಸಾಕಷ್ಟು ಆರೋಗ್ಯದ ಲಾಭಗಳನ್ನು ನೀಡುತ್ತೆ. ಅದರಲ್ಲೂ ಮುಖ್ಯವಾಗಿ ದೇಹದ ಕೊಬ್ಬನ್ನು, ಬೊಜ್ಜನ್ನು ಕರಗಿಸ್ಲಿಕ್ಕೆ ಇದು ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಮುಖ್ಯವಾಗಿ ಜೋತು ಬಿದ್ದಿರುವಂಥ ಹೊಟ್ಟೆ ಭಾಗ, ತೊಡೆ ತೋಳಿನ ಭಾಗವನ್ನು ಅಲ್ಲಿನ ಎಕ್ಸ್ಟ್ರಾ ಕೊಬ್ಬನ್ನು ಕರಗಿಸ್ಲಿಕ್ಕೆ, ಮಾಮೂಲಿಯಂತೆ ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಅಥವಾ ಒಂದು ಅದನ್ನು ಮೇಂಟೈನ್ ಮಾಡ್ಕೊಳ್ಳೋದಕ್ಕೆ ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ನಮ್ಮ ಚರ್ಮದ ಆರೈಕೆಗಂತೂ ತುಂಬಾ ಒಳ್ಳೆಯದು. ಜೊತೆಗೆ ಈ ಒಂದು ಡ್ರಿಂಕನ್ನು ಕುಡಿತಾ ಬರೋದ್ರಿಂದ, ಅಂದರೆ ನಲ್ಲಿಕಾಯಿ ಜ್ಯೂಸನ್ನು ಕುಡಿತಾ ಬರೋದ್ರಿಂದ ನಮ್ಮ ಕೂದಲಿನ ಆರೋಗ್ಯಕ್ಕೂ ಕೂಡ ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಉದುರುವಂಥದ್ದು ಅಥವಾ ಬೆಳವಣಿಗೆ ಇಲ್ಲ, ವೈಟ್ ಹೇರ್ಸ್ ಆಗ್ತಾ ಇದೆ, ಈ ರೀತಿ ಸಮಸ್ಯೆಗಳನ್ನು ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಒಂದು ಬೆಟ್ಟದ ನಲ್ಲಿಕಾಯಿ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಮಧ್ಯಭಾಗದಲ್ಲಿ ಒಂದು ಬೀಜ ಇರುತ್ತೆ, ಅದನ್ನು ತೆಗೆದುಬಿಟ್ಟು ಈ ರೀತಿ ಚೆನ್ನಾಗಿ ತೊಳೆದಿರುವಂಥ ನಲ್ಲಿಕಾಯಿನ ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ಬೇಕು. ಇನ್ನು ಇದ್ರ ಜೊತೆಗೆ ಇನ್ನೊಂದು ಪದಾರ್ಥವನ್ನು ಸೇರಿಸ್ತಾ ಇದ್ದೀನಿ, ಅದೇನೇ ಫ್ರೆಶ್ ಆಗಿರುವಂಥ ಪುದೀನ ಎಲೆಗಳು. ಇದು ಕೂಡ ಅಷ್ಟೇ ಒಂದು ಹತ್ತರಿಂದ ಹನ್ನೆರಡು ಎಲೆಗಳನ್ನು ಹಾಕೊಳ್ಳಿ. ಒಂದೊಳ್ಳೆ ಇನ್ಸ್ಟೆಂಟ್ ಎನರ್ಜಿ ಕೊಡುತ್ತೆ, ಒಂದೊಳ್ಳೆ ಚೈತನ್ಯವನ್ನು ದೇಹಕ್ಕೆ ನೀಡುತ್ತೆ, ಉಲ್ಲಾಸವನ್ನು ನೀಡುತ್ತೆ. ಜೊತೆಗೆ ವೇಟನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದು ಮ್ಯಾಜಿಕ್ನಂತೆ ಕೆಲಸ ಮಾಡುತ್ತೆ. ಖಂಡಿತ ಇದನ್ನು ನೀವು ಮಾಡ್ತಾ ಬನ್ನಿ. ಬರೀ ಒಂದು ಎರಡು ಎಲೆಯನ್ನು ನಾವು ಬಿಸಿನೀರಲ್ಲಿ ಹಾಕೊಂಡು ಕುಡಿತಾ ಬಂದರೆ ಎಷ್ಟು ಒಂದು ಒಳ್ಳೆಯ ಎನರ್ಜಿ ದೇಹಕ್ಕೆ ಬರುತ್ತೆ, ಲವಲವಿಕೆ ಹೆಚ್ಚಾಗುತ್ತೆ, ಒಂದೊಳ್ಳೆ ಫ್ರೆಶ್ನೆಸ್ ಅನ್ನುವಂಥದ್ದು ಫೀಲ್ ಆಗುತ್ತೆ. ಅದನ್ನು ನಾವು ಪ್ರತಿದಿನ ಬೆಳಗಿನ ಖಾಲಿ ಹೊಟ್ಟೆಗೆ ಕುಡಿಯೋದ್ರಿಂದ ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟನ್ನು ನೀಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾನು ತೊಗೊಂಡಿರುವಂಥ ಈ ಒಂದು ನಲ್ಲಿಕಾಯಿ ಮತ್ತು ಪುದೀನ ಎಲೆ ಏನಿತ್ತು ಅದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ನೀರು ಹಾಕಿಬಿಟ್ಟು ಈ ರೀತಿ ಅದನ್ನು ರುಬ್ಬಿ ಇಟ್ಕೊಂಡಿದ್ದೀನಿ. ತುಂಬ ನೈಸಾಗಾದರೆ ರುಬ್ಕೊಳ್ಳಿ, ಅದು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿರೋದ್ರಿಂದ ಅಷ್ಟು ನೈಸಾಗಾಗೋದಿಲ್ಲ, ತರಿ ತರಿಯಾಗಾದರೂ ರುಬ್ಬಿಟ್ಕೊಳ್ಳಿ. ಇನ್ನು ಈ ಕಡೆ ನಾವು ಇದನ್ನು ಈ ಒಂದು ಜ್ಯೂಸನ್ನು ಮಾಡ್ಕೊಳ್ಳೋದಕ್ಕೆ ಚಿಯಾ ಸೀಡನ್ನು ನೆನೆಸಿಟ್ಕೊಳ್ಬೇಕು.
ಅದನ್ನು ಒಂದು ಹತ್ತು ನಿಮಿಷ ಅಥವಾ ಒಂದು ಅರ್ಧ ಗಂಟೆಗಳ ಮೊದಲು ನೆನೆಸಿಟ್ಕೊಂಡ್ರೆ ಸಾಕಾಗತ್ತೆ. ಈ ಒಂದು ಚಿಯಾ ಸೀಡನ್ನು ನೆನೆಸಿ ನಾವು ಪ್ರತಿದಿನ ಅದನ್ನು ಕುಡಿತಾ ಬರೋದ್ರಿಂದ ಏನಾಗುತ್ತೆ, ದೇಹದಲ್ಲಿ ವೆಯ್ಟ್ ಮ್ಯಾನೇಜ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಎಕ್ಸ್ ಎಕ್ಸ್ಟ್ರಾ ಫ್ಯಾಟ್ ಏನಿರುತ್ತೆ ಅದನ್ನು ಬರ್ನ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಒಂದು ಒಳ್ಳೆ ಎನರ್ಜಿಯನ್ನು ನೀಡುತ್ತೆ. ಜೊತೆಗೆ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ತೂಕ ಹೆಚ್ಚಾಗದಂತೆ ನೋಡ್ಕೊಳ್ಳೋದಕ್ಕೂ ಕೂಡ ಈ ಒಂದು ಚಿಯಾ ಸೀಡ್ ಅನ್ನುವಂಥ ತುಂಬ ಹೆಲ್ಪ್ ಆಗುತ್ತೆ. ಬೇಡದಲ್ಲೇ ಇರುವಂಥ ಬೊಜ್ಜಿನ ಅಂಶವನ್ನು ಕರಗಿಸ್ತಾ ಹೋಗುತ್ತೆ. ಹಾಗಾಗಿ ಚಿಯಾ ಸೀಡನ್ನು ನಾವು ಪ್ರತಿದಿನ ಸೇವನೆ ಮಾಡೋದು ತುಂಬ ಅಂದರೆ ತುಂಬಾ ಒಳ್ಳೆಯದು. ನೋಡಿ, ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಚಿಯಾ ಸೀಡನ್ನು ಒಂದು ಗ್ಲಾಸಿಗೆ ಹಾಕ್ಬಿಟ್ಟು ಈ ರೀತಿ ನೀರನ್ನು ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ ನೆನೆಸಿಟ್ಕೊಳ್ತಾ ಇದ್ದೀನಿ. ಅಥವಾ ಒಂದು ಕಾಲು ಗಂಟೆ ಹತ್ತು ನಿಮಿಷ ನೆನೆಸಿಟ್ಕೊಂಡ್ರೂ ಸಾಕು, ಚೆನ್ನಾಗಿ ನೆಂದ್ಬಿಡತ್ತೆ. ಬೆಳಗ್ಗೆ ಎದ್ದ ತಕ್ಷಣ ನೆನೆಸ್ಕೊಂಡ್ರೆ ನೀವು ಈ ರೀತಿ ನಲ್ಲಿಕಾಯಿನ ರುಬ್ಬಿ ಎತ್ತಿಟ್ಕೊಳ್ಳೋ ಅಷ್ಟರಲ್ಲಿ ಅದು ಚೆನ್ನಾಗಿ ನೆಂದ್ಕೊಂಡ್ಬಿಡತ್ತೆ. ನೋಡಿ, ಇದು ನೆಂದಿದೆ. ಈಗ ಈ ಒಂದು ಚಿಯಾ ಸೀಡಿನ ನೀರೇನಿದೆ ಇದರಲ್ಲಿ ನಾವು ಮೊದಲೇ ಏನು ರುಬ್ಬಿಟ್ಕೊಂಡಿದ್ದೀವಲ್ಲ ನಲ್ಲಿಕಾಯಿ ಮತ್ತು ಪುದೀನ ಎಲೆಗಳನ್ನು, ಅದನ್ನು ಸೇರಿಸ್ಕೊಳ್ಬೇಕು. ನೀವು ಹಾಗೆ ಕುಡಿತೀವಿ ಅಗ್ದು ಬಿಟ್ಟು ಅಂತಂದರೆ ಡೈರೆಕ್ಟಾಗಿ ಹಾಗೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಈ ರೀತಿ ಶೋಧಿಸ್ಕೊಳ್ಳಿ. ಪುದೀನ ಎಲೆ ಮತ್ತು ಚಿಕ್ಕ ಚಿಕ್ಕ ನಲ್ಲಿಕಾಯಿ ಪೀಸ್ ಸಿಗುತ್ತೆ, ಅದನ್ನು ಜಗ್ಬಿಟ್ಟು ನುಂಗ್ತೀವಿ ಅಂದರೆ ನೀವು ಹಾಗೆ ಸೇರಿಸ್ಕೊಳ್ಬೋದು. ಇಲ್ಲಾಂದರೆ ಈ ರೀತಿ ನೀವು ಅದನ್ನು ಬರೀ ರಸವನ್ನು ಜ್ಯೂಸ್ ಏನಿರುತ್ತೆ ಅದನ್ನು ಮಾತ್ರ ಸೇರಿಸ್ಕೊಳ್ಬೋದು. ಈ ಒಂದು ಜ್ಯೂಸನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಎನರ್ಜಿ ನೀಡತ್ತೆ ಅಂತಲೇ ಹೇಳ್ಬೋದು ಈ ಒಂದು ಡ್ರಿಂಕನ್ನು ನೀವು ಕುಡಿತಾ ಬರೋದ್ರಿಂದ. ಜೊತೆಗೆ ದೇಹ ಮನಸ್ಸು ಫ್ರೆಶ್ ಆಗತ್ತೆ ಅಂತಲೇ ಹೇಳ್ಬೋದು. ತುಂಬ ಈ ಪುದೀನ ಎಲೆಗಳನ್ನು ಒಂದು ಅಥವಾ ಎರಡನ್ನು ಹಾಗೆ ಅಗ್ ತಿನ್ನೋದ್ರಿಂದನೂ ಕೂಡ ಅಷ್ಟೇ ಒಂದು ಒಳ್ಳೆಯ ಒಂದು ರಿಫ್ರೆಶ್ಮೆಂಟ್ ಅನ್ನುವಂಥದ್ದು ಸಿಗತ್ತೆ. ಇನ್ನು ಈ ರೀತಿ ನಲ್ಲಿಕಾಯಿ, ಪುದೀನ ಮತ್ತು ಚಿಯಾ ಸೀಡನ್ನು ಮಾಡ್ಕೊಂಡಿರುವಂಥ ಈ ಒಂದು ಫ್ರೆಶ್ ಆಗಿರುವಂಥ ಡ್ರಿಂಕ್ ಏನಿರುತ್ತೆ ಇದನ್ನು ನೀವು ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಗೇ ಕುಡಿಬೇಕಾಗತ್ತೆ. ಇದನ್ನು ಪ್ರತಿದಿನ ಕುಡಿದು ನೋಡಿ, ಕೇವಲ ಒಂದೇ ಒಂದು ವಾರದಲ್ಲಿ ಆ ಒಂದು ವ್ಯತ್ಯಾಸ ಅನ್ನುವಂಥದ್ದು ನಿಮಗೇನೆ ತಿಳಿತಾ ಹೋಗುತ್ತೆ. ಜೊತೆಗೆ ಜೀರ್ಣಕ್ರಿಯೆ ವೃದ್ಧಿ ಆಗುತ್ತೆ, ಮಲಬದ್ಧತೆ ಅನ್ನುವಂಥದ್ದು ಏನಾದರೂ ಕಾಡ್ತಾ ಇದ್ದರೆ ಅದು ಕೂಡ ನಿಮಗೆ ಕಡಿಮೆ ಆಗಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ಹೊಟ್ಟೆಗೆ ಸಂಬಂಧಿಸಿದಂತೆ ಯಾವುದೇ ರೀತಿಯ ತೊಂದರೆಗಳಿದ್ದರೆ ಅದನ್ನು ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಹೊಟ್ಟೆ ನೋವು ಬರುವಂಥದ್ದು, ಹೊಟ್ಟೆ ಉರಿ ಆಗುವಂಥದ್ದು, ತುಂಬ ಹೊಟ್ಟೆ ಉಬ್ಬರ ಆಗ್ತಾ ಇರುವಂಥದ್ದು ಅಥವಾ ವಾಮಿಟ್ ಬಂದಂಗೆ ಆಗ್ತಾ ಇರೋದು, ಈ ರೀತಿ ಸಮಸ್ಯೆಗಳೆಲ್ಲ ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ನಮ್ಮ ಕೂದಲಿನ ಆರೈಕೆಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ನಮ್ಮ ಸ್ಕಿನ್ನಿನ ಆರೈಕೆಗೂ ಕೂಡ ಇದು ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಹಾಗೆ ಕುಡಿಯೋದಕ್ಕೆ ಆಗೋದಿಲ್ಲ ಅಂತಂದರೆ ನೀವು ಇದರೊಟ್ಟಿಗೆ ಜೇನುತುಪ್ಪವನ್ನು ಸೇರಿಸ್ಕೊಳ್ಬೋದು. ಜೇನುತುಪ್ಪವನ್ನು ಕೂಡ ಈ ರೀತಿ ನಾವು ಬೆಳಗ್ಗೆನೆ ಈ ರೀತಿ ನೀರಿನೊಟ್ಟಿಗೆ ಅಥವಾ ಈ ರೀತಿ ಡ್ರಿಂಕ್ಗಳೊಟ್ಟಿಗೆ ಸೇವನೆ ಮಾಡ್ತಾ ಬರೋದ್ರಿಂದ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ನಾನಿಲ್ಲಿ ಒನ್ ಟೀ ಸ್ಪೂನ್ ಆಗುವಷ್ಟು ಜೇನುತುಪ್ಪವನ್ನು ಸೇರಿಸ್ಕೊಂಡಿದ್ದೀನಿ. ಜೇನುತುಪ್ಪ ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ಒಂದು ಡ್ರಿಂಕನ್ನು ನೀವು ತಪ್ಪದೇನೆ ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಗೇ ಕುಡಿತಾ ಬನ್ನಿ, ಒಂದೇ ವಾರದಲ್ಲಿ ಅದ್ಭುತವಾದಂಥ ರಿಸಲ್ಟನ್ನು ನೀಡುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ಡಯಟು ಎಕ್ಸಸೈಸು ಏನೂ ಇಲ್ಲದೇ ದೇಹದ ತೂಕವನ್ನು ಆರಾಮಾಗಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ ಇವತ್ತಿನ ಈ ಒಂದು ಸಿಂಪಲ್ ಆಗಿರೋವಂಥ ಮನೆಮದ್ದು. ಖಂಡಿತವಾಗ್ಲೂ ಇದನ್ನು ಟ್ರೈ ಮಾಡಿ ನೋಡಿ, ಯಾವ ರೀತಿಗೆ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಈ ರೀತಿ ವಿಡಿಯೋಗಳಿಗಾಗಿ ನೀವು ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ರೀತಿಯ ಮತ್ತಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ತಪ್ಪದೇನೆ Nandini's creative channel ನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.